ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಕಳೆದ ಮೂರು ದಿನಗಳಿಂದ ಅಖಿಲೇಶ್ ಯಾದವ್ ಉತ್ತರ ಪ್ರದೇಶದಲ್ಲಿ ಅಟ್ಟಹಾಸವನ್ನು ಗೈತಾ ಇದ್ದಾರೆ. ಇನ್ನಿಲ್ಲದ ಹಾಗೆ ದುರ್ವರ್ತನೆಯನ್ನು ತೋರ್ತಾ ಇದ್ದಾರೆ. ತಮ್ಮೊಳಗಡೆ ಇರುವಂಥ ರೌಡಿಸಮನ್ನು ಇನ್ನಿಲ್ಲದ ಹಾಗೆ ಪ್ರದರ್ಶನ ಮಾಡ್ತಾ ಇದ್ದಾರೆ. ಮೊದಲವ್ರು ಶುರು ಮಾಡಿದ್ದೇನು? ಮೊದಲವ್ರು ಶುರು ಮಾಡ್ತಾರೆ, ಮುಸಲ್ಮಾನರಿಗೆ ನೀವು ಪರ್ದಾ ಎತ್ತಿ, ಅಂದರೆ ಬುರ್ಖಾ ಎತ್ತಿ ಅವರ ಮುಖವನ್ನು ನೋಡಬೇಕಾದಂಥ ಅಗತ್ಯತೆ ಇಲ್ಲ, ಆ ರೀತಿಯಾಗಿ ನೀವು ಅಧಿಕಾರಿಗಳಿಗೆ ಆದೇಶವನ್ನು ಮಾಡಬೇಡಿ ಅಂತ ಯೋಗಿ ಆದಿತ್ಯನಾಥ ಇವ್ರನ್ನೊಂದು ಫರ್ಮಾನ್. ನೋಡಿ, ಭಾರತ ದೇಶದಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯ ಬಗ್ಗೆ ವೋಟ್ ಹಾಕುವ ಸಂದರ್ಭದಲ್ಲಿ ಆತನ ಐಡೆಂಟಿಟಿಯನ್ನು, ಅಸ್ಮಿತೆಯನ್ನು ಖಚಿತಪಡಿಸ್ಕೊಳ್ಬೇಕಾದದ್ದು ಅಧಿಕಾರಿಗಳ ಕೆಲಸ. ಅವರು ಅದನ್ನು ಮಾಡಲೇಬೇಕು. ಈ ದೇಶದಲ್ಲಿ ಬುರ್ಕಾ ಹಾಕ್ಕೊಂಡು ಪರ್ದಾ ಹಾಕ್ಕೊಂಡು ಆಗಿರುವಂಥ ಅನಾಹುತಗಳನ್ನು ನಾವು ಬೇಕಾದಷ್ಟು ನೋಡಿದ್ದೀವಿ. ಚುನಾವಣೆಯ ಸಂದರ್ಭದಲ್ಲಿ ಅದರಲ್ಲಿ ಪಾರದರ್ಶಕತೆ ಇರಬೇಕು, ದಕ್ಷತೆಯಿಂದ ನಡಿಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಪ್ರತಿಯೊಬ್ಬರ ಐಡೆಂಟಿಟಿಯನ್ನು, ಗುರುತಿನ ಪತ್ರವನ್ನು ವ್ಯಕ್ತಿಯ ಜೊತೆ ಹೋಲಿಸಿ ನೋಡಿ ಮತ ಹಾಕಲಿಕ್ಕೆ ಅವಕಾಶವನ್ನು ಕೊಡಲಾಗ್ತದೆ. ಆದರೆ ಕಳೆದ 3 ದಿನಗಳಿಂದ ಅಖಿಲೇಶ್ ಯಾದವ್ ಅವರ ವರಸೆ ಏನಪ್ಪ ಅಂತಂದರೆ, ಯಾವುದೇ ಬುರ್ಕಾ ಹಾಕೊಂಬಂದ ಹೆಣ್ಮಕ್ಳನ್ನ ನೀವು ಆ ಬುರ್ಕಾ ಎತ್ತಿ ಮುಖ ತೋರಿಸು ಅಂತ ಹೇಳಬಾರ್ದು. ಎಷ್ಟು ಮಟ್ಟಿಗೆ ಇದು ಸಿಂಧು, ಎಷ್ಟು ಮಟ್ಟಿಗೆ ಸಾಧು ಅಂತ ಆಲೋಚನೆ ಮಾಡಿದರೆ ಇದು ಪ್ರಜಾಪ್ರಭುತ್ವ ವಿರೋಧಿ ಧೋರಣೆ ಇದು. ಆದರೆ ಮುಸಲ್ಮಾನರನ್ನು ಓಲೈಸಲಿಕ್ಕಾಗಿ, ಅವ್ರನ್ನ ಎತ್ತಿ ಕೂರಿಸಲಿಕ್ಕಾಗಿ, ಕುಮ್ಮಕ್ಕ ಕೊಡಲಿಕ್ಕಾಗಿ ಇಂಥದ್ದೊಂದು ಆಟವನ್ನು ಮೊದಲು ಪ್ರಾರಂಭ ಮಾಡ್ತಾರೆ. ನೋಡಿ, ನಿಮಗೆ ಪರ್ದಾ ಎತ್ತಿ ಓಟ ತೋರಿಸು, ನಿಮ್ಮ ಮುಖ ತೋರಿಸು ಅಂತ ನಿಮ್ಮ ಹೆಣ್ಮಕ್ಳಿಗೆ ಹೇಳ್ತಾ ಇದ್ದಾರೆ ಯೋಗಿ ಆದಿತ್ಯನಾಥ್ ಸರ್ಕಾರದಲ್ಲಿ ಅಂತ ಇವರು ಶುರು ಮಾಡೋದು. ಯಾವಾಗಲೂ ಚುನಾವಣಾ ವ್ಯವಸ್ಥೆ ಹೇಗಿರುತ್ತೆ ಅಂದರೆ, ಚುನಾವಣಾ ಆಯೋಗಕ್ಕೆ ಅವ್ರದ್ದೇ ಆದಂಥ ಸಿಬ್ಬಂದಿ ವರ್ಗ ಇರಲ್ಲ ಚುನಾವಣೆಯನ್ನು ನಡೆಸಲಿಕ್ಕೆ. ಅವ್ರೇನು ಮಾಡ್ತಾರೆ, ಸರ್ಕಾರಿ ಮಷಿನರಿಯನ್ನು ಬಳಸ್ಕೊಂಡು ಸ್ಕೂಲ್ ಟೀಚರು, ರೆವಿನ್ಯೂ ಆಫೀಸರ್ಸು, ಬೇರೆ ಬೇರೆ ಇಲಾಖೆಯ ನೌಕರರನ್ನು ಬಳಸ್ಕೊಂಡು ಚುನಾವಣೆಯ ಪ್ರಕ್ರಿಯೆಯನ್ನು ನಡೆಸ್ತಾರೆ. ಅವ್ರಿಗೆ ಆಯಾ ಬೂತ್ಗಳ ಜವಾಬ್ದಾರಿಯನ್ನು ಕೊಟ್ಟಿರ್ತಾರೆ. ಯಾರೋ ತಪಾಸಣೆಯನ್ನು ಮಾಡ್ತಾರೆ, ಯಾರೋ ಎಂಟ್ರಿಗಳನ್ನು ಮಾಡ್ಕೋತಾರೆ, ಇನ್ಯಾರೋ ಮತ ಹಾಕಿಸ್ತಾರೆ, ಇನ್ಯಾರೋ ಬ್ಯಾಲೆಟ್ ಬಾಕ್ಸ್ ತೊಗೊಂಡು ಹೋಗ್ತಾರೆ. ಈ ರೀತಿ EVM machine ಎತ್ಕೊಂಡು ಹೋಗ್ತಾರೆ. ಈಗ ಬೇರೆ ಬೇರೆ ಅವ್ರಿಗೆ ಬೇರೆ ಬೇರೆ ಜವಾಬ್ದಾರಿಗಳಿರ್ತವೆ. ಇವ್ರು ಯಾರು ಚುನಾವಣಾ ಆಯೋಗದವರಲ್ಲ, ಅವರು ಅಲ್ಲಿಯ ಸರ್ಕಾರಿ ಅಧಿಕಾರಿಗಳಾಗಿರ್ತಾರೆ. ಈ ಅಧಿಕಾರಿಗಳಿಗೆ ಮುಂಚೆ ಟ್ರೈನಿಂಗ್ ಕೊಡಲಾಗಿರುತ್ತೆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅವರ ಸಮಕ್ಷಮದಲ್ಲಿ. ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಆಯಾ ಜಿಲ್ಲೆಯಲ್ಲಿ ನಡೆಯುವಂಥ ಚುನಾವಣೆಗಳನ್ನು ನೋಡ್ತಾ ಇರ್ತಾರೆ. ಇದು ಇರುವಂಥ ವ್ಯವಸ್ಥೆ. ಅವ್ರಿಗೆ ಟ್ರೈನಿಂಗನ್ನು ಕೊಡಲಾಗಿರುತ್ತೆ. ಬಂದಂಥ ವ್ಯಕ್ತಿಯನ್ನು, ಮತದಾರನನ್ನು ಹೇಗೆ ಗುರುತಿಸಬೇಕು, ಆತನಿಗೆ ಮುಖದ ಚಹರೆಯನ್ನು ನೋಡಬೇಕು, ಅದಾದ ಮತ ಹಾಕಿದ ಮೇಲೆ ಶಾಯಿಯನ್ನು ಆತನ ಬೆರಳಿಗೆ ಅಂಟಿಸ್ಬೇಕು, ಇವೆಲ್ಲ ಪ್ರೋಟೋಕಾಲ್ ಇದೆ, ಅದರ ಪ್ರಕಾರ ನಡೀತಾ ಇರ್ತದೆ. ಆದರೆ ಅಖಿಲೇಶ್ ಯಾದವ್ ಹೇಳ್ತಾರೆ, ಮಹಿಳೆಯರಿಗೆ ನೀವು ಯಾರ ಬುರ್ಖಾ ಹಾಕ್ಕೊಂಡವ್ರು ನೀವು ಕೇಳಬೇಡ ಅಂತ. ನೋಡಿ, ಈ ದೇಶದಲ್ಲಿ CAA ಬರ್ತದೆ, NRC ಬರ್ತದೆ ಅಂದ ಸಂದರ್ಭದಲ್ಲಿ ಮುಸಲ್ಮಾನರನ್ನ ಈ ದೇಶದಿಂದ ಓಡಿಸಲಾಗತ್ತೆ ಅಂತ ಇದೇ ಬುರ್ಕ ಹಾಕ್ಕೊಂಡವ್ರನ್ನ ಇಡೀ ದೇಶಾದ್ಯಂತ ಎಲ್ಲ ಕಡೆ ಹೋರಾಟ ಮಾಡಲಿಕ್ಕೆ ಬೀದಿಗಿಳಿಸಲಾಯಿತು. ಮೇನ್ ಟಾರ್ಗೆಟ್ ಮಾಡೋದು ಮಹಿಳೆಯರು ಮತ್ತು ಮಕ್ಕಳನ್ನ ಮುಂದೆ ಬಿಟ್ಬಿಡೋದು. ಅವರೇ ಮುಖ್ಯವಾಹಿನಿಯಲ್ಲಿ ನಿಂತು ಹೋರಾಟಕ್ಕೆ ಶುರು ಮಾಡೋದು. ಶಾಹೀನ್ ಬಾಗ್ ಗಲಾಟೆಯನ್ನು ನೋಡಿದ್ದೀರಿ ನೀವು. ಲಖನೌ, ಕಾನ್ಪುರ್, ಇಡೀ ದೇಶ, ಮೇರಠ್, ಇಡೀ ದೇಶಾದ್ಯಂತ ಅವಾಗ ನಡೆದ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಂತವ್ರು ಈ ಬುರ್ಕ ಹಾಕ್ಕೊಂಡವ್ರೆ. ಬುರ್ಕ ಹಾಕ್ಕೊಂಡವ್ರು ನೀವೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರ ಮೇಲೆ ನೀವು ಕ್ರಮ ಕೈಗೊಳ್ಳೋದು ಕಷ್ಟ ಆಗತ್ತೆ, ಅವ್ರಿಗೆ ಜೋರಾಗಿ ಮಾತಾಡೋಕ್ಕಾಗಲ್ಲ, ಮಹಿಳೆಯರ ನಿಂದನೆ ಆಗತ್ತೆ. ಈ ಕಾರಣದಿಂದ ಅವ್ರನ್ನ ಮುಂದೆ ಬಿಟ್ಬಿಡೋದು. ಹೀಗೆ ಮುಂದೆ ಬಿಡಲಿಕ್ಕೆ ಪ್ರೇರಣೆ ಕೊಡೋರು ಯಾರು, ಕುಮ್ಮಕ್ಕು ಕೊಡೋರು ಯಾರು? ಅಖಿಲೇಶ್ ಯಾದವ್ ಈ ಕೆಲಸವನ್ನು ಮಾಡ್ಲಿಕ್ಕೆ ಶುರು ಮಾಡ್ತಾರೆ. 9 ಕ್ಷೇತ್ರಗಳಲ್ಲಿ ಉಪಚುನಾವಣೆ ನಡೀತಾ ಇದೆ. ಯಾವಾಗಲೂ ರಾಜ್ಯದ ಚುನಾವಣೆ ಬಗ್ಗೆ ಯಾರು ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಯಾಕೆಂದರೆ ಅಧಿಕಾರ ಬದಲಾಗೋದಿರೋದಿಲ್ಲ. ಈಗ ಉತ್ತರ ಪ್ರದೇಶದಲ್ಲಿ 9 ಕ್ಷೇತ್ರಗಳಲ್ಲಿ ಉಪಚುನಾವಣೆ ನಡೀತಾ ಇದೆ. ಯಾರು ಗೆದ್ರು ಯಾರು ಸೋತರು ಯೋಗಿ ಆದಿತ್ಯನಾಥ್ 2027ರವರೆಗೂ ಅಲ್ಲಿ ಮುಖ್ಯಮಂತ್ರಿಯೇ. ಆದ್ದರಿಂದ ಇದನ್ನ ಗಂಭೀರವಾಗಿ ತೆಗೆದುಕೊಳ್ಳಬೇಕಾಗಿಲ್ಲ. ಆದರೆ ಈಗಾಗಲೇ ಅಖಿಲೇಶ್ ಯಾದವ್ಗೆ 37 ಸ್ಥಾನ ಲೋಕಸಭೆಯಲ್ಲಿ ಪಡೆದ್ಬಿಟ್ಟಿರೋದ್ರಿಂದ ಈತನಿಗೆ ಸತ್ತಾವೀಸ್ಕ ಸತ್ತಾಧೀಶ್ ಅಂತೇಳಿ ಎಲ್ಲರೂ ಕೂಗ್ತಾ ಇರೋದ್ರಿಂದ ತನ್ನ ಪಾರಮ್ಯವನ್ನು ತೋರಿಸ್ಬೇಕಾಗಿದೆ, ತನ್ನ ತಾಕತ್ತನ್ನು ಆತನಿಗೆ ತೋರಿಸ್ಬೇಕಾಗಿದೆ. ಸತ್ತಾವೀಸ್ಕ ಸತ್ತಾಧೀಶ್ ಅಂದ್ರೆ ಏನು? ಸತ್ತಾವೀಸ್ ಅಂದ್ರೆ 27, 27. ಸತ್ತಾ ಬೀಸ್, ಸಾತ್ ಅಂದ್ರೆ 7, ಬೀಸ್ ಅಂದ್ರೆ 20, 20. ಸತ್ತಾಧೀಶ್ ಅಂತಂದ್ರೆ ಅಧಿಕಾರದ ಗದ್ದುಗೆ ಹಿಡಿದಂಥ ರಾಜ ಅಂತ. ಸತ್ತಾವೀಸ್ಕ ಸತ್ತಾಧೀಶ್, ಸತ್ತಾವೀಸ್ಕ ಸತ್ತಾಧೀಶ್ ಅಂತ ಅವನ ಬಗ್ಗೆ ಎಲ್ಲ ಕಡೆ ಘೋಷಣೆಗಳನ್ನು ಕೂಗ್ತಾರೆ. 2027ರಲ್ಲಿ ಮತ್ತೆ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ಭ್ರಮಿಸಿಕೊಂಡಂಥ ವ್ಯಕ್ತಿ ಈತ. 37 ಸ್ಥಾನ ಲೋಕಸಭೆಯಲ್ಲಿ ಬಂದ ತಕ್ಷಣ ಈತ ನರೇಂದ್ರ ಮೋದಿಗಿಂತ ದೊಡ್ಡವನಾಗ್ಬಿಟ್ಟಿದ್ದಾನೆ. ಇವರಪ್ಪ ಮುಲಾಯಂ ಸಿಂಗ್ ಯಾದವ್ ಹೈಯೆಸ್ಟ್ ಸೀಟ್ ತೊಗೊಂಡದ್ದು 36, ಅದಕ್ಕಿಂತ ಒಂದು ನಾ ಜಾಸ್ತಿ ತೊಗೊಂಡ್ಬಿಟ್ಟಿದ್ದೀನಿ ಅನ್ನೋ ಹಮ್ಮು ಬಿಮ್ಮು. ರಾಹುಲ್ ಗಾಂಧಿ ಇವನಿಗೆ ಏನೂ ವ್ಯತ್ಯಾಸ ಇಲ್ಲ. ಇಬ್ಬರೂ ವಂಶ ಪಾರಂಪರ್ಯದ ರಾಜಕಾರಣದಿಂದ ಬಂದವರು, ಇಬ್ಬರೂ ದುರಹಂಕಾರವನ್ನು ಮರೆಯೋದ್ರಲ್ಲಿ ನಿಸ್ಸೀಮರು ಇವರು. ಆಯ್ತಾ, ಇದು ಒಂದು ಪಾಯಿಂಟ್. ಎರಡನೇದು, ನಿನ್ನೆ ಚುನಾವಣೆ ನಡೆಯುತ್ತೆ. ಚುನಾವಣೆ ನಡೆದ ಸಂದರ್ಭದಲ್ಲಿ ಅಧಿಕಾರಿಗಳು ಐಡೆಂಟಿಟಿಯನ್ನು ಕೇಳ್ತಾರೆ. ಐಡೆಂಟಿಟಿ ಕೇಳಿದ್ರೆ ಒಂದು ಅಖಿಲೇಶ್ ಯಾದವ್ ಬೆಳಗ್ಗಿಂದ ಗಲಾಟೆ ಶುರು. ಏನಂತ? ಪೊಲೀಸರು ಐಡೆಂಟಿಟಿಯನ್ನು ಮಾಡ್ತಾ ಇದ್ದಾರೆ. ಪೊಲೀಸರು ಮೊದಲನೇದಾಗಿ ಬೂತ್ ಒಳಗಡೆನೆ ಹೋಗಲ್ಲ, ಅವ್ರು ಬೂತ್ ಹೊರಗಡೆ ಅವ್ರ ಡ್ಯೂಟಿ ಇರುತ್ತೆ. ಹೊರಗಡೆ ಇದ್ದಂಥ ಯಾವುದೇ ವ್ಯಕ್ತಿಯನ್ನ ಯಾವುದೇ ಪೊಲೀಸ್ ಅಧಿಕಾರಿ ಅಥವಾ ಪೊಲೀಸು ಆತನ ಐಡೆಂಟಿಟಿಯನ್ನು ಯಾವಾಗ ಬೇಕಾದ್ರೂ ಕೇಳ್ಬೋದು. ಚುನಾವಣೆ ಸಂದರ್ಭದಲ್ಲಲ್ಲ, 365 ದಿವಸದಲ್ಲಿ ಯಾವಾಗ ಬೇಕಾದ್ರೂ ರಸ್ತೆಯಲ್ಲಿ ಹೋಗುವಂಥ ಒಬ್ಬ ವ್ಯಕ್ತಿಯ ಬಗ್ಗೆ ಅನುಮಾನ ಬಂದರೆ, ಶಂಕೆ ಬಂದರೆ, ಗುಮಾನಿ ಬಂದರೆ ಆತನನ್ನು ಹಿಡಿದು ಎಲ್ಲಿ ಹೋಗ್ತಾ ಇದೆಯಾ, ಎಲ್ಲಿಂದ ಬಂದಿದೆಯಾ, ಯಾಕೆ ಏರಿಯಾದಲ್ಲಿ ಓಡಾಡ್ತಾ ಇದೆಯಾ, ಯಾರು ನೀನು, ನಿನ್ನ ಅಡ್ರೆಸ್ ತೋರಿಸು ಅಂತ ಕೇಳ್ಬೋದು. ಲಾ ಆ್ಯಂಡ್ ಆರ್ಡರ್ ಮೇಂಟೆನೆನ್ಸ್ ಅಂದ್ರೆ ಅದೇ. ಆದರೆ ಅದನ್ನು ಅಖಿಲೇಶ್ ಯಾದವ್ ದೊಡ್ಡ ವಿಷಯ ಮಾಡ್ತಾರೆ, ಐಡೆಂಟಿಟಿ ಕೇಳ್ತಾ ಇದ್ದಾರೆ. ಐಡೆಂಟಿಟಿ ಕೇಳಬೇಕಾಗಿದ್ದು ಒಳಗಡೆ, ಬೂತ್ ಒಳಗಡೆ ಹೋದ್ಮೇಲೆ ನಿಮ್ಮದು ಗುರುತಿನ ಚೀಟಿ ತೋರಿಸು ಅಂತಾರೆ. ಅಲ್ಲಿರುವಂಥ ಅಧಿಕಾರಿ ತಪಾಸಣೆ ಮಾಡ್ತಾನೆ, ನಿರ್ವಚನಾಧಿಕಾರಿ ಇರ್ತಾನೆ, ಚುನಾವಣಾ ಅಧಿಕಾರಿ ಆತ ನೋಡ್ಕೋತಾನೆ, ಅದು ಬೇರೆ ವಿಚಾರ.
ಹೊರಗಡೆ ಜನರನ್ನು ಕೇಳ್ತಾ ಇದ್ದಾರೆ. ನೋಡಿ, ಉತ್ತರ ಪ್ರದೇಶದಲ್ಲಿ ಯಾವುದೇ ಚುನಾವಣೆ ನಡೆದ ಸಂದರ್ಭದಲ್ಲಿ ಕಂಡ ಕಂಡ ಕಡೆ ಬಾಂಬ್ ದಾಳಿ ಆಗೋದು, ಕಂಡ ಕಂಡ ಕಡೆ ಲೂಟಿ ನಡೆಯೋದು, ಕಂಡ ಕಂಡ ಕಡೆ ಬ್ಯಾಲೆಟ್ ಬಾಕ್ಸ್ಗಳನ್ನು ಎತ್ಕೊಂಡು ಹೋಗೋದು, ಈ ರೀತಿಯದಾದಂತೆ 90ರ ದಶಕದಲ್ಲಿ ಇದ್ದಂಥ ಗಲಾಟೆಯಲ್ಲಿ ಉತ್ತರ ಪ್ರದೇಶದಲ್ಲಿ ಚುನಾವಣೆ ಮಾಡುವಂಥ ಅತಿ ದೊಡ್ಡದಾದಂಥ ಪ್ರಕ್ರಿಯೆ ಬೇರೆ ಯಾವುದಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಷ್ಟು ಕಷ್ಟದಾಯಕವಾದಂಥದ್ದು, ತ್ರಾಸದಾಯಕವಾದಂಥದ್ದು, ಅಷ್ಟು ಕಾಟ ಕೊಡ್ತಿದ್ರು ಅಲ್ಲಿ ಚುನಾವಣೆಯಲ್ಲಿ. ಲಾ ಆ್ಯಂಡ್ ಆರ್ಡರ್ ಪ್ರಶ್ನೆನೇ ಇರಲಿಲ್ಲ. ಈಗ ಸುರಳಿತವಾಗಿ ಚುನಾವಣೆ ನಡೀತಾ ಇದೆ, ಎಲ್ಲಿಯೂ ಗಲಾಟೆಗಳಾಗೋದಿಲ್ಲ. ಅಖಿಲೇಶ್ ಯಾದವ್ ಇಂಥದನ್ನು ಸಹಿಸಲಿಕ್ಕೆ ಆಗೋದಿಲ್ಲ. ಮಹಾರಾಷ್ಟ್ರದ ಚುನಾವಣೆಯಲ್ಲಿ ದೇವೇಂದ್ರ ಫಡ್ನವೀಸ್ ಮತ್ತು ಭಾರತೀಯ ಜನತಾ ಪಾರ್ಟಿಯವರು ಹೇಳಿದ್ದದೆ, ಕಳೆದ 20 ವರ್ಷಗಳಲ್ಲಿ ಈ 2014ರ ಹಿಂದೆ ಯಾವಾಗಲೂ ಗಲಾಟೆ ಆಗೋದು, ಯಾವಾಗಲೂ ಬಾಂಬ್ ದಾಳಿ ಆಗೋದು, ಬಸ್ಸಲ್ಲಿ ಕೂತ್ರೆ ಪಕ್ಕದಲ್ಲಿ ಬಾಂಬ್ ಇದೆಯಾ ಅಂತ ಬೋರ್ಡ್ ಹಾಕಿರೋರು, ನಿಮ್ಮ ಯಾವುದೇ ಒಂದು ಅಪರಿಚಿತ ವ್ಯಕ್ತಿಯ ಜೊತೆ ಮಾತಾಡಬೇಡಿ, ಅಪರಿಚಿತ ವಸ್ತುವನ್ನು ಮುಟ್ಟಬೇಡಿ, ಸೂಟ್ಕೇಸ್ ಮುಟ್ಟಬೇಡಿ ಅಂತ ಎಲ್ಲ ಕಡೆ ಬರೆಯೋರು. ಆ ರೀತಿಯದಾದಂಥ ಭಯ, ಆತಂಕದ ವಾತಾವರಣವನ್ನು ಈ ದೇಶದಲ್ಲಿ ಹೋಗಲಾಡಿಸಿದ್ದೆ ಭಾರತೀಯ ಜನತಾ ಪಾರ್ಟಿ ಅಂತ ಅದು ಮುಖ್ಯ ವಿಷಯವನ್ನಾಗಿ ಮಾಡಿಕೊಂಡ್ರು ಮಹಾರಾಷ್ಟ್ರದಲ್ಲಿ. ಉತ್ತರ ಪ್ರದೇಶದಲ್ಲಿ ಲಾ ಆ್ಯಂಡ್ ಆರ್ಡರ್. ಉತ್ತರ ಪ್ರದೇಶದಲ್ಲಿ ಯಾರೂ ಈ ರೀತಿ ಶಂಕಿತ ವ್ಯಕ್ತಿಗಳಿರ್ತಾರೆ, ಅವ್ರನ್ನ ಹಿಡಿದು ಒಳಗೆ ಹಾಕೋದು ಯೋಗಿ ಆದಿತ್ಯನಾಥ್ ಅವರ ನಿರಂತರವಾದಂಥ ಈಗ ನಡೀತಾ ಇರೋ ವಿದ್ಯಮಾನ ಅಲ್ಲಿ. ಇಲ್ಲ, ಇವರೆಲ್ಲ ಬಂದವ್ರಿಗೆಲ್ಲ ಗುರುತಿನ ಚೀಟಿ ಕೇಳ್ತಾ ಇದ್ದಾರೆ, ಯಾರು ನೀನು ಅಂತ ಕೇಳ್ತಾ ಇದ್ದಾರೆ. ಕೇಳೋರೆ ಕೇಳಲೇಬೇಕು, ರಸ್ತೆಯಲ್ಲಿ ಹೋಗು ಎಲ್ಲ ಕೇಳಲಿಕ್ಕೆ ಅಧಿಕಾರ ಇದೆ ಪೊಲೀಸರು, ಕೇಳಬೇಡ ಅಂದ್ರೆ ಹೇಳಿದೆ ಹಂಗೆ. ಹೀಗಾಗಿ ನಮ್ಮವ್ರು ವೋಟಿಂಗೇ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನಾವು ಭಾಳ ಕಷ್ಟಪಡ್ಬೇಕಾಗಿದೆ. ಯಾರು ವೋಟಿಂಗ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಈಗ ಬುರ್ಖಾದವ್ರ ಬಗ್ಗೆ ಮಾತಾಡಿದ್ರು, ಯಾದವರಲ್ಲಿ ಓಟ್ ಹಾಕ್ತಾ ಇದ್ದಾರೆ, ಕುರ್ಮಿಗಳು ಓಟ್ ಹಾಕ್ತಾ ಇದ್ದಾರೆ, ಠಾಕೂರ್ಗಳು ಓಟ್ ಹಾಕ್ತಾ ಇದ್ದಾರೆ, ರಾಜಪೂತ್ಗಳು ಓಟ್ ಹಾಕ್ತಾ ಇದ್ದಾರೆ, ದಲಿತರು ಓಟ್ ಹಾಕ್ತಾ ಇದ್ದಾರೆ. ಅವ್ರಿಗೆ ಯಾರಿಗೂ ಸಮಸ್ಯೆ ಆಗಿಲ್ಲ, ಇವ್ರಿಗೆ ಮಾತ್ರ ಯಾಕೆ ಸಮಸ್ಯೆ ಆಗತ್ತೆ? ಏಕೆಂದರೆ ಅವ್ರನ್ನ ಇಟ್ಕೊಂಡು ಇವರು ರಾಜಕೀಯವನ್ನು ಮಾಡಬೇಕು. ನೋಡಿ, ನಿಮ್ಗೆ ಭಾಳ ಅನ್ಯಾಯ ಆಗ್ತಾ ಇದೆ ಮುಸಲ್ಮಾನರಿಗೆ, ಹೇಗೆ ಭಾರತೀಯ ಜನತಾ ಪಾರ್ಟಿ ಯೋಗಿ ಆದಿತ್ಯನಾಥ್ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳಿ. ಹಾಗೆ ನೋಡಿದರೆ ಅಲ್ಲಿರುವಂಥ 4 ಕಾನ್ಸ್ಟಿಟ್ಯೂಯೆನ್ಸಿ ಎಲ್ಲಿ ಮುಸಲ್ಮಾನರ ಬಾಹುಳ್ಯ ಇದೆಯೋ ಅಲ್ಲಿ ಅತಿ ಹೆಚ್ಚು ವೋಟಿಂಗ್ ಆಗಿದೆ. ಮೊದಲನೇದಾಗಿ ಫುಲ್ಪುರ್ನಲ್ಲಿ ಹೈಯೆಸ್ಟ್ ವೋಟಿಂಗು, ಸೀತಾಮಾವ್ನಲ್ಲಿ 56% ಆಗಿದೆ, ಮೀರಾಪುರ್ನಲ್ಲಿ 57ರಿಂದ 58% ಆಗಿದೆ, ಕುಂದರ್ಕಿನಲ್ಲಿ 65% ಆಗಿದೆ. ಈ ಇಷ್ಟು ಕ್ಷೇತ್ರಗಳಲ್ಲಿ ಮುಸಲ್ಮಾನರ ಬಾಹುಳ್ಯ ಇರೋದು. ಮುಸಲ್ಮಾನರು ಈ ದೇಶದಲ್ಲಿ ಓಟ್ ಹಾಕುವುದರಲ್ಲಿ ಅವ್ರಿಗಿಂತ ಮುಂದೆ ನಿಲ್ಲೋರು ಬೇರೆ ಯಾರೂ ಇಲ್ವೇ ಇಲ್ಲ. ಬೆಳಗ್ಗೆ ಫಸ್ಟ್ ಓಟ್ ಹಾಕಿದ ಮೇಲೆ ಬೇರೆ ಕೆಲಸ, ಹಿಂದೂಗಳ ಕೆಲಸ ಮಾಡಲ್ಲ. ಹಿಂದೂಗಳ ಹಾಲಿಡೇ ಮಾಡ್ಲಿಕ್ಕೆ ಹೋಗ್ತಾರೆ, ಹಿಂದೂಗಳ ಮಜಾ ಮಾಡ್ಲಿಕ್ಕೆ ಹೋಗ್ತಾರೆ, ಹಿಂದೂಗಳು ಊರು ಓಡಾಡ್ಲಿಕ್ಕೆ ಶುರು ಮಾಡ್ತಾರೆ. ಕ್ಯೂ ಇದೆ ಅಂದರೆ ಬೈಕ್ ಹತ್ಕೊಂಡು ಹೋಗ್ಬಿಡ್ತಾರೆ, ಬರ್ತಾರೆ, ಬೂತ್ ಹತ್ರ ಹೋಗಿ ನೋಡ್ತಾರೆ, ರಶ್ ಇದೆ ಅನ್ಸತ್ತೆ, ಗಾಡಿ ತೊಗೊಂಡು ಹೋಗ್ಬಿಡ್ತಾರೆ. ಮಧ್ಯಾಹ್ನ ಬಂದು ಹಾಕೋಣ ಅಂತಾರೆ, ಮಧ್ಯಾಹ್ನ ಮನೆಗೆ ಹೋಗಿ ಊಟ ಮಾಡಿ ಮಲ್ಕೊಂಡ್ಬಿಡ್ತಾರೆ. ಅದಕ್ಕೆ ಭಾರತ ದೇಶದಲ್ಲಿ ಹಿಂದೂಗಳ ಪರಿಸ್ಥಿತಿ ಇಷ್ಟು ಕೆಟ್ಟ ಪರಿಸ್ಥಿತಿ ಬಂದಿದೆ. ಇದಾದಮೇಲೆ ಈತ ಲಖನೌನಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದರು ಅಖಿಲೇಶ್ ಯಾದವ್. ಅಲ್ಲಿ ಹೇಳ್ತಾರೆ ಪತ್ರಕರ್ತರಿಗೆ, ನಿಮ್ಮನ್ನು ಅಟ್ಟಾರಿಸಿಕೊಂಡು ಹೊಡಿತಾರೆ ಜನ ಅಂತ ಹೇಳ್ತಾರೆ ಪತ್ರಕರ್ತರಿಗೆ. ಇಡೀ ಹಾಲ್ ತುಂಬಿದೆ ಪ್ರೆಸ್ ಮೀಟಲ್ಲಿ. ನೀವು ಇದು ಈ ರೀತಿ ವರದಿ ಮಾಡಿದರೆ ಜನ ನಿಮಗೆ ಅಟ್ಟಾಡಿಸ್ಕೊಂಡು ಹೊಡಿತಾರೆ, ಬಟ್ಟೆ ಬಿಚ್ಚಿ ಹೊಡಿತಾರೆ ಅಂತ ಪತ್ರಕರ್ತರ ಬಗ್ಗೆ ಈ ಮನುಷ್ಯ ಮಾತಾಡ್ತಾರೆ. ಒಂದು ಕಾಲಕ್ಕೆ ಪತ್ರಿಕಾಗೋಷ್ಠಿ ಇದ್ದಾಗ ಪತ್ರಿಕಾಗೋಷ್ಠಿ ಮಾಡಿದಂಥ ರಾಜಕಾರಣಿ ಆಗಲಿ ಯಾರೇ ಆಗಿರಲಿ ಬರೋದು 10 ನಿಮಿಷ ತಡ ಆದರೆ ಪತ್ರಕರ್ತರು ಬೈಕಾಟ್ ಮಾಡೋರು. ಆತ ಒಂದು ಏನಾದರೂ ಹೆಚ್ಚು ಕಮ್ಮಿ ಮಾತಾಡಿದರೆ ಆತನ ಸುದ್ದಿಯನ್ನೇ ಯಾವ ಪತ್ರಿಕೆಯವರು ಪ್ರಕಟಿಸ್ತಿರಲಿಲ್ಲ. ಅಷ್ಟು ಒಗ್ಗಟ್ಟಿತ್ತು ಮತ್ತು ಪತ್ರಿಕಾ ಧರ್ಮಕ್ಕೆ ಅಷ್ಟೊಂದು ಗಾಂಭೀರ್ಯತೆ ಇತ್ತು, ಘನತೆ ಇತ್ತು. ಇವತ್ತು ನಿಮ್ಮನ್ನೆಲ್ಲ ಅಟ್ಟಾಡಿಸಿ ಹೊಡಿತಾರೆ ಅಂತ ಹೇಳಿದರೂ ಕೂಡ ಅಖಿಲೇಶ್ ಯಾದವ್ ಪತ್ರಕರ್ತರು ಏನು ಮಾಡಲಾರ್ದಂಥ ಅಸಹಾಯಕ ಸ್ಥಿತಿಯಲ್ಲಿದ್ದಾರೆ. ಕ್ಯಾಮ್ರಾಗಳಿದ್ದಾವೆ, ಎಲ್ಲರೂ ಬಂದು ಕೂತಿರ್ತಾರೆ, ಯಾರಿಗೂ ಇದ್ರ ಬಗ್ಗೆ ಸಿದ್ಧಾಂತ ಮತ್ತೊಂದು ಗಾಂಭೀರ್ಯ ಯಾವುದೂ ಉಳಿದೇ ಇಲ್ಲ. ಈತ ಬಾಯಿಗೆ ಬಂದಾಗಿ ಪತ್ರಕರ್ತರ ಬಗ್ಗೆ ಮಾತಾಡ್ತಾರೆ. ಮೊನ್ನೆ ಜಾತಿ ಜನಗಣತಿ ಬಗ್ಗೆ ಬಂದಾಗ ಲೋಕಸಭಾ ಚುನಾವಣೆ ಲೋಕಸಭಾ ಸಂಸತ್ತಿನ ಸಭೆ ಸಂದರ್ಭದಲ್ಲಿ ನಿಂದ ಯಾವ ಜಾತಿ ಅಂತ ಪತ್ರಕರ್ತನ ಕೇಳ್ತ. ಆತ ಮಿಶ್ರಾ ಅಂತ ಹೆಸರು. ಹಾಂ ನೋಡಿ, ನೀನು ಮಿಶ್ರ ಆಗಿದ್ದಕ್ಕೆ ಹೆಂಗೆ ಮಾತಾಡ್ತೀಯ, ಮಿಶ್ರ ಅಂದ್ರೆ ಬ್ರಾಹ್ಮಣ ಅಂತ. ಈ ರೀತಿ ಜಾತಿ ಹಿಡಿದು ಬೇಕಾದ್ರೆ ಈತ ಜಾತಿ ನಿಂದನೆ ಮಾಡುವಂಥ ವ್ಯಕ್ತಿ ಈತ. ಈತ ಅಲ್ಲಿ ನೌಕರದಾರಿಗೆ ಹೇಳ್ತಾನೆ ಉತ್ತರ ಪ್ರದೇಶದಲ್ಲಿ, ಇವತ್ತು ಯೋಗಿ ಆದಿತ್ಯನಾಥ್ ಇರ್ತಾರೆ, ನಾಳೆ ಇರ್ತಾರೆ ಅವರು, ನಿಮ್ದು ಸಂಬಳನೇ ಬರಲಾರ್ದಂಗೆ ಮಾಡ್ತೀನಿ, ನೀವು ನೌಕರಿಯಲ್ಲಿ ಇರಲಾರ್ದಂಗೆ ಮಾಡ್ತೀನಿ, ನಿಮಗೆ ಪಿಂಚಣಿ ಸಿಗಬಾರ್ದು ಹಂಗೆ ಮಾಡ್ತೀನಿ, ನಿಮ್ಮ PF ಸಿಗಬಾರ್ದು ಹಂಗೆ ಮಾಡ್ತೀನಿ ಅಂತ ಧಮಕಿ ಕೊಡ್ತಾರೆ ಎಲ್ಲ ಸರ್ಕಾರಿ ನೌಕರರಿಗೆ. ಹೋದಲ್ಲೆಲ್ಲ ಇವರು ಸರ್ಕಾರಿ ನೌಕರರ ಜೊತೆ ಗಲಾಟೆ, ಎಲ್ಲಿ ಹೋಗ್ತಾರೆ ಅಲ್ಲಿ. ಅಂದರೆ ರೌಡಿಸಮ್ನ ಪರಾಕಾಷ್ಠೆಗೆ ಇಳಿದ್ಬಿಟ್ಟಿದ್ದಾರೆ ಅಖಿಲೇಶ್ ಯಾದವ್. ಯಾಕೆಂದರೆ ಈ 9 ಕ್ಷೇತ್ರದಲ್ಲಿ ಚುನಾವಣೆ ನಡೀತಾ ಇದೆಯಲ್ಲ, ಅದರಲ್ಲಿ ಕನಿಷ್ಠ ಅಂದರೂ 6 ಸ್ಥಾನಗಳಲ್ಲಿ ಇವರು ಸೋಲಲಿದ್ದಾರೆ. ಆ ಸೋಲಿನ ಹತಾಶೆಯನ್ನು ಈ ರೀತಿ ತೋರಿಸಲಿದ್ದಾರೆ. ತನ್ಮೂಲಕ ಇವರೊಳಗಿರುವಂಥ ರಾಕ್ಷಸ ಹೊರಗಡೆ ಬಂದು ಅಟ್ಟಹಾಸಗೈತಾ ಇದ್ದಾನೆ. ಹೆಚ್ಚು ದಿನ ಈ ರೀತಿಯ ಆಟ ನಡೆಯೋದಿಲ್ಲ ಅಂತ ನನಗನ್ಸುತ್ತೆ. ನೋಡೋಣ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.